ಮೂಲ ಕಾಂಗ್ರೆಸ್ಸಿಗರಿಗೆ ರಕ್ಷಣೆ ನೀಡುವುದೇ ನನ್ನ ಮೂಲ ಉದ್ದೇಶವಾಗಿದೆ ಎಂದು ಸತೀಶ್ ಜಾರಕಿಹೊಳಿ ತಿಳಿಸಿದ್ದಾರೆ. ಮೂಲ ಕಾಂಗ್ರೆಸ್ಸಿಗರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳು ಬಂದಿವೆ. ಮೂಲ ಕಾಂಗ್ರೆಸ್ಸಿಗರಿಗೆ ರಕ್ಷಣೆ ನೀಡುವುದೇ ನನ್ನ ಗುರಿ ಅಂತ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ತಿಳಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಎಸ್ ಕೆ ಬುಟಾಳಿ ನಿವಾಸದಲ್ಲಿ ಆಯೋಜಿಸಿದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲುವಿನ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಚುನಾವಣೆ ಸಂದರ್ಭದಲ್ಲಿ ಮೂಲ ಕಾಂಗ್ರೆಸ್ಸಿಗರ ಹೊರತಾಗಿ ಈಗಷ್ಟೇ ಬಂದಿರುವ ಕಾಂಗ್ರೆಸ್ಸಿಗರು ಕುಮಾರಿ ಪ್ರಿಯಾಂಕಾ ಗೆಲುವಿಗೆ ಶ್ರಮಿಸಿಲ್ಲ. ನಮ್ಮ ಜೊತೆಗಿದ್ದು ಬೆನ್ನಿಗೆ ಚೂರಿ ಹಾಕುವ ಅಂತ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಮೂಲ ಕಾಂಗ್ರೆಸ್ಸಿಗರ ಪರಿಶ್ರಮದಿಂದ ನಮಗೆ ಗೆಲುವು ಸಿಕ್ಕಿದೆ. ಮೂಲ ಕಾಂಗ್ರೆಸ್ಸಿಗರ ರಕ್ಷಣೆಗೆ ಸದಾ ನಿಮ್ಮೊಂದಿಗೆ ನಾನಿದ್ದೇನೆ ಅಂತ ಕಾರ್ಯಕರ್ತರಲ್ಲಿ ಧೈರ್ಯ ತುಂಬಿದ್ರು. ಈ ಸಂದರ್ಭ ಎಸ್ ಕೆ ಬುಟಾಳಿ, ರಮೇಶ್ ಸಿಂದಗಿ, ಕೌಶಿಫ್ ಸಾಂಗ್ಲಿಕರ, ವಿಶ್ವನಾಥ್ ಗಡ್ದೆ, ಬಾ ಭಾವು ಸಾಹೇಬ್ ಜಾಧವ, ಸಚಿನ್ ಬುಟಾಳಿ, ಮಲ್ಲಿಕಾರ್ಜುನ್ ಬುಟಾಳಿ, ಶ್ರೀಧರ್ ಬುಟಾಳಿ, ಪ್ರಕಾಶ್ ಭಜಂತ್ರಿ, ರಾವ್ಸಾಬ್ ಐಹೊಳೆ, ಸುನೀತಾ ಐಹೊಳೆ, ರೇಖಾ ಪಾಟೀಲ್, ರಿಯಾಜ್ ಸನದಿ, ಡಾಕ್ಟರ್ ಮಹೇಶ್ ಕಾಪ್ಸಿ, ಬಸಪ್ಪ ಗುಮ್ಟಿ, ಪ್ರಕಾಶ್ ಕೋಳಿ, ಹನುಮಂತ ಆದ್ರಾಪುರ, ಬಸವರಾಜ್ ಹಳ್ಳಮಳ, ರವಿ ಬಡ್ಕಂಬಿ, ಅಭಿಮಾನಿಗಳು, ಕಾರ್ಯಕರ್ತರು ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast, Chikkodi.
ತಾವು ಗೆಲ್ಲಲಿಕ್ಕೆ ಮಹತ್ವ ಪಾತ್ರ ವಹಿಸಿದ್ರೆ ಇವತ್ತು ಭೇಟಿ ಆಗ್ಲಿಕ್ಕೆ ವಿಶೇಷವಾಗಿ ಅಥಣಿ ವಿಧಾನಸಭೆ ವ್ಯಾಪ್ತಿಗೆ ಬಂದಿದ್ದೇನೆ. ಈ ಸಂದರ್ಭದಲ್ಲಿ ಹಿರಿಯರಾದ ಬೂಟಾಳವರು, ದೇಸಾಯಿ ಅವರು, ನಾಯಕರು, ಬೆಳಗಲಿ ಅವರು ಇಲ್ಲಿ ಇದ್ದಿದ್ದಾರೆ. ತಮ್ಮ ಆಶೀರ್ವಾದದಿಂದ ಒಂದು ಐತಿಹಾಸಿಕ ವಿಜಯವನ್ನು ನಾವು ಸಾಧಿಸಿದ್ದೀವಿ. ಬಹಳಷ್ಟು ಜನ ಹೇಳ್ತಾ ಇದ್ರು, ನಿಜವಾಗಿ ಕಾಂಗ್ರೆಸ್ಗೆ ಜಯ ಸಿಕ್ಕಿದೆ ಅಂತ ನನಗೆ ಬಹಳ ಹೆಮ್ಮೆ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಮೂಲ ಕಾರ್ಯಕರ್ತರಿಗೆ ಇವತ್ತು ಸಮಾನ ಆಗಿದೆ, ನಮ್ಗೆ ಏನೋ ಖುಷಿ ಆಗಿದೆ ಅಂತ ಬಹಳ ಜನ ನಿನ್ನೆ ಕೂಡ ಹೇಳಿದ್ರು. ಈ ಗಾಡಿಯಲ್ಲಿ ಕೂಡ ಬರ್ತಾ ಹೇಳ್ತಾ ಇದ್ರು, ಅದು ನಿಜ ಅದು. ಯಾಕಂದ್ರೆ ಯಾವುದೇ ಮುಖಂಡರು ಚೇಂಜ್ ಆದ್ರು ನೀವು ಕಾಂಗ್ರೆಸ್ ಪಕ್ಷದ ಬೇಸ್ ಓಟ್ರು, ನೀವು ನೀವು ಚೇಂಜ್ ಆಗಲಿಲ್ಲ. ಮುಖಂಡರು ಆ ಕಡೆ ಹೋಗ್ತಾರೆ, ಈ ಕಡೆ ಹೋಗ್ತಾರೆ, ಆದ್ರೆ ನಾವು ಕಾಂಗ್ರೆಸ್ಸಿನ ಮೂಲ ಮತದಾರ ಅಂತ ಸುಮಾರು ವರ್ಷಗಳಿಂದ ನೀವು ಹಿಂದೆ ಮಹೇಶ್ ಕುಮಟಳ್ಳಿ ಗೆಲ್ಲಕ್ಕಿಂತ ಮುಂಚೆ ಹೇಳ್ತೀರ, ನಮ್ಗೆ ಇಲ್ಲಿ ಇಪ್ಪತ್ತು ವರ್ಷದಿಂದ ನಾವ್ ಯಾರು ಗೆದ್ದೇ ಇಲ್ಲ, ಗೆದ್ದೇ ಇಲ್ಲ, ನಮ್ಮ ಪರಿಸ್ಥಿತಿ ಹಿಂಗೈತೆ, ಆದ್ರೂ ಕೂಡ ನಾವು ಕಾಂಗ್ರೆಸ್ ಇದೀವಿ ಅಂತ ಬಹಳ ಸಲ ಹೇಳ್ತಿದ್ರು. ಆವಾಗೆಲ್ಲ ನಿಮ್ಮ ಆಶೀರ್ವಾದದಿಂದ ಮಹೇಶ್ ಗೆದ್ರು, ಅವ್ರು ಬೇರೆ ಪಕ್ಷಕ್ಕೆ ಹೋದ್ರು, ಆದ್ರೂ ಕೂಡ ನಿಮ್ ನೋವು ಹಂಗೆ ಕಂಟಿನ್ಯೂ ಆಯ್ತು. ಮತ್ತೆ ಏನೋ ಒಂದು ಆಶಾ ಕಿರಣ ಬಂತು, ನಾವೆಲ್ಲ ಬಹಳ ಹುಮ್ಮಸ್ಸಿನ ಗೆದ್ದೀವಿ ಅಂತ. ಅದು ಕೂಡ ಅಷ್ಟು ಮೂಲ ಕಾಂಗ್ರೆಸ್ಸಿಗೆ ಸಮಾಧಾನಕರ ಒಂದು ವರ್ಷ ಏನು ಸಾಗಿಲ್ಲ ಅಂತ ನನ್ನ ಭಾವನೆ. ಬಹುಶಃ ಈಗೆಲ್ಲೋ ನೇರವಾಗಿ ನಿಮ್ ಜೋಡಿ ನಾವು ಬಂದು ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ನೀವು ಕಲಿಸ್ಕೊಟ್ಟಿರಿ. ನೇರವಾಗಿ ಬರ್ತೀವಿ, ನಿಮ್ ಕೆಲಸ ಕೇಳ್ತೀವಿ, ಮಾಡ್ತೀವಿ ಅಂತ ಅವಕಾಶವನ್ನ ನೀವು ಒದಗಿಸ್ಕೊಟ್ಟಿದ್ರಿ. ಬಹಳ ಲೀಡ್ ಒಂದ್ ಇಪ್ಪತ್ ಸಾವಿರ, ಮೂವತ್ತು, ನಲ್ವತ್ ಸಾವಿರವರೆಗೆ ಲೀಡ್ ಆಗ್ತಾ ಅಂತ ನಾವು ಒಂದು ಅಂದಾಜಿತ್ತು, ನಮ್ದು ಎಸ್ಟಿಮೇಟ್ ಅಷ್ಟು ಆಗ್ತಿತ್ತು. ನಾವೆಲ್ಲ ಕೂಡಿ ಮಾಡಿದ್ರೆ ನಲ್ವತ್ ಸಾವಿರ ಎಸ್ಟಿಮೇಟ್ ನಲ್ಲಿ ಇತ್ತು, ಇಲ್ಲಿ ನಲ್ವತ್ ಸಾವಿರ ಲೀಡ್ ಆಗ್ತೀವಿ ಅಂತ. ಆದ್ರೆ ಆಗ್ಲಿಲ್ಲ. ಅದೇನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಯ್ತು, ಅವ್ರು ರಾತ್ರಿ ಕಂಡ ಬಾವಿ ಹಾಗೆ ರಾತ್ರಿ ಎಲ್ಲ ನೋಡಿದ್ರಿ, ಇಲ್ಲಿ ಬಾ ಐತಿ ಜಿಗಿದ್ ಬೇಡಪ್ಪ ಜಿಗಿದ್ ಬೇಡಪ್ಪ ಅಂತೆಲ್ಲ ದಾಟ್ ದಾಟಿ ಹೋಗಿದ್ರು. ಆದ್ರೆ ಎಲ್ಲಾ ಕಡೆ ಗುಲಾಲ್ ಹಾರ್ತು, ಇಲ್ಲಿ ಗುಲಾಲ್ ಹಾರು ಗುಲಾಲ್ ಇಲ್ದಂಗ ಪರಿಸ್ಥಿತಿ ಹಂಗಾಗಿದೆ. ಆ ನೋಡೋಣ, ಅವ್ರ ಯಾಕೆ ಮಾಡ್ಲಿಕ್ಕೆ ಹೋದ್ರು, ಅವ್ರದ್ದು ಏನ್ ಪ್ಲಾನ್ ಇತ್ತು ಏನ್ ನಮ್ಗೂ ಇನ್ನೂ ಕೂಡ ತಿಳಿ ತಿಳಿಲ್ಲ. ಯಾಕಂದ್ರೆ ನಾನು ಯಾರು ಕೊನೆಗೆ ಇಲ್ಲೇ ಇದ್ದೆ. ಅವ್ರ it slow ಅಂದ್ರೆ ಸಿನಿಮಾ ತೋರ್ಸಲ್ಲ, ಹಿಂಗ ಸ್ಲೋ ಜಿಗದ್ ಜಿಗದ್ ಹೋಗ್ತಿರ್ತಾರ, ಹಂಗ ಎಲೆಕ್ಷನ್ ಮಾಡತ್ತಿರ ಅವ್ರು. ಏ ತೋರ್ಸಾರ, ಆಮ್ಯಾಗ ಸ್ಲೋ ಆಗಿ ಆ ಕಡ್ಡಿ ಕೊರ್ದ ಹೆಂಗಸರು ಯಾವ್ದೋ ಸೀರಿಯಲ್ ಬರ್ತಾವ, ಸ್ಲೋ ಆಗಿ ಸ್ಲೋ ಆಗಿ ಹತ್ತು ನಿಮಿಷ ತೋರ್ಸ್ತಾರ ಅದ. ಆಗುಲ್ಲ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ನಾವು ಎಲೆಕ್ಷನ್ ಮಾಡ್ತಿರ್ತಾ, ಅವ್ರನ್ನೆಲ್ಲ ನಂಬಿದ್ವಿ ನಾವ. ಸ್ಲೋ ಅಂದ್ರೆ it slow ಮಾಡಿದ್ರು ಅವರು. ಯಾವುದೇ ಒಂದ ತರಬೇತಿ ಕಾರ್ಯಕ್ರಮ ಭಾಗವಹಿಸ್ತಿಲ್ಲ, ಸರಿಯಾದ ರೀತಿಯಿಂದ ಪ್ರಚಾರ ಮಾಡೋದಿಲ್ಲ. ಸೊ ಇದೆಲ್ಲ ನಾವು ಕಣ್ಣಾರೆ ನೋಡಿದ್ವಿ. ಬಹಳ ನಮಗೆ ಮೊದಲೇ ನಮಗೆ ಹೇಳಿದ್ರು, ಇಲ್ಲ ನೀವು ಮಾಡ್ಕೋರಿ, ನಮ್ಗೆ ಯಾಕೋ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನಾವರ ಅದನ್ನ ಫುಲ್ ಪ್ರಯತ್ನ ಮಾಡ್ತಿದ್ವಿ. ಅದನ್ನ ಆ ಕಡೆ ರಾಜ್ಯಕ್ಕಾಗಿ ಅವ್ರು ಮಾಡಿದ್ರ. ಅವ್ರು ಯಾಕೋ ನಮ್ಮವ್ರು ಆ ಕಡೆ ಈ ಕಡೆ ಅಳಿಗಾಡ್ತಾರೆ, ಬಸ್ ಮಕ್ಕಳದಾರ ಸ್ವಲ್ಪ ಮಾಡ್ಕೊ ಅಂತ ಹೇಳಿದ್ರು. ಹೇಳಿದೆ, ಹಿಂಗ ಆಗತೈತಿ ನಮ್ಮಲ್ಲಿ ಸ್ವಲ್ಪ ಅಳಗಾಡತೈತಿ ಯಾಕೋ ನೀವು ನೋಡ್ರಿ ಅಂತ ನಾವೆಲ್ಲ ಬಂದಲ್ಲಿ ಇಲ್ಲ ಅಲ್ಲೂ ಮೈನಸ್ ಆಗ್ತಿತ್ತು. ರಾಜು ಮೊದ್ಲೇ ಹೇಳಿದ್ ನಾನು, ಹಿಂಗ ಹಿಂಗ ಆಗತ್ತಿದೆ ಸ್ವಲ್ಪ ಹುಷಾರಿರಿ ನೋಡ್ರಿ ಅಂತಂದ. ಅವ್ರ ನಮ್ಮಲ್ಲೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ನಾವೇನೋ ವಿಶ್ವಾಸ ಕೊಟ್ಟಿದೀವಿ, ಆದ್ರೆ ಬಹಳ ಅಂದ್ರೆ ಬಹಳ ಅತಿ ದುಃಖಕರ ಮೋಸ ಇದು ಅಂತ ಅಂತ ಏನ ಮೋಸ ಅಲ್ಲಿಲ್ಲ. ಆ ಬಹಳ ಅಂದ್ರೆ ಬಹಳ ನಂಬಿದ್ವಿ. ಇದೊಂದು ಅವ್ರಿಗೆ ನಮ್ಗೆ ಹತ್ತಿರ ಬರಕ್ ಒಂದು ಒಳ್ಳೆ ಅವಕಾಶ ಐತಿ. ಮತ್ತೆ ದೂರ ಗ್ಯಾಪ್ ಬಹಳ ಐತಿ ಮತ್ತೆ. ಅದಕ್ಕಾಗಿ ನಾವೇನೋ ಬಯಸಿದ್ರು ದೈವ ಅಂದ್ರ ಬೇರೆ ಬಯಸ್ತಿದ್ದಂತ. ಸೊ ಏನಾಗಿರೋ ಒಳ್ಳೇಕಾಗಿದೆ ಅಂತ ಹಿರಿಯ ಶಾಸ್ತ್ರ ಇದೆ, ಏನಾಯ್ತು ಒಳ್ಳೇದಕ್ಕಾಗಿದೆ ಅಂತ. ಒಂದ್ ಕಡೆ ಹೆಚ್ಚಿಗೆ ಆಗ್ಯಾವ, ಒಂದ್ ಕಡೆ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಸರಿ ಮಾಡುವಂತ, ಮೂಲ ಕಾಂಗ್ರೆಸ್ಸರಿಗೆ ರಕ್ಷಣೆ ಕೊಡುವಂತ, ನಿಮ್ ಕೆಲಸಗಳನ್ನು ಮಾಡುವಂತ ಪ್ರಿಯಾಂಕ ನಾವು ಮಾಡ್ತೀವಿ.